ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದ ಮೂರು ಚುನಾವಣೆ ಬಗ್ಗೆ ಇವತ್ತು ಫಲಿತಾಂಶ ಹೊರಗೆ ಬಂದಿದೆ. ಮೂರು ಕೂಡ ಬಹಳ ವಿಜೃಂಭಣೆಯಿಂದ ಕಾಂಗ್ರೆಸ್ ಪಕ್ಷ ಜಯಭೇರಿ ಗಳಿಸಿದೆ. ಹಂಗಾಗಿ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಎಲ್ಲರೂ ಕೂಡಿ ವಿಜಯ ಉತ್ಸವವನ್ನ ಆಚರಣೆ ಮಾಡಿದ್ವಿ. ಏನು ಇವತ್ತು ನಮಗೆ ಚನ್ನಪಟ್ಟಣ ಮತ್ತೆ ಶಿಗ್ಗಾಂವು ಬಹಳ ಡೌಟ್ನಾಗಿದ್ದು, ಆದ್ರೂ ಕೂಡ ಎಲ್ಲವೂ ಕೂಡ ಹೆಚ್ಚಿನ ಮತದಿಂದ ನಾವು ಜಯಭೇರಿ ಗೆದ್ದಿದ್ದೇವೆ. ಈಗ ಚನ್ನಪಟ್ಟಣ ಇರ್ಬೋದು, ಸಂಡೂರು ಇರ್ಬೋದು, ಮತ್ತೆ ಶಿಗ್ಗಾಂವ್ ಇರ್ಬೋದು, ಮೂರು ಕೂಡ ಬೈ ಎಲೆಕ್ಷನ್ ನಾವು ಗೆದ್ದಿದ್ದೇವೆ. ಇವತ್ತು ಸಂಡೂರು, ಅದು ಇದು ಯಾವುದು ಶಿಗ್ಗಾಂವು ಮತ್ತೆ ಚನ್ನಪಟ್ಟಣ ಎರಡು ಕೂಡ ಮಾಜಿ ಮುಖ್ಯಮಂತ್ರಿಗಳು ಮಕ್ಕಳು ಇಬ್ಬರು ಮುಖ್ಯಮಂತ್ರಿ ಮಕ್ಕಳು ಇವತ್ತು ನಮ್ಮ ಕಾಂಗ್ರೆಸ್ಸಿನ ಎದುರಿಗೆ, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಎದುರಿಗೆ ಇವತ್ತು ಸೋತಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರ ಮುಂದೆ ರಾಜಕೀಯನ ಮಾಡಬಾರ್ದು. ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ಬಾರಿ ಸೋಲನ್ನು ಅನುಭವಿಸಿದ್ದಾರೆ. ಹಂಗಾಗಿ ಏನು ಯೋಗೇಶ್ವರ್ಗೆ ನಿನಗೆ ಟಿಕೆಟ್ ಕೊಡ್ತೇವೆ, ನೀನೇ ಇರಂತೆ, ನೀನೇ ನಿಲ್ಲಂತೆ ಅಂತಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳ್ಕೊಂತ ಬಂದ್ರು. ಅದು ಕೂಡ ಅವರಿಗೆ ಕೈ ಕೊಟ್ಟಿದ್ರಿಂದ ತಕ್ಷಣ ಬಂದು ಕಾಂಗ್ರೆಸ್ ಸೇರ್ಪಡೆ ಆದ್ರು. ಅದರಿಂದ ಕಾಂಗ್ರೆಸ್ ಬಂದ್ರಿಂದ ಅವರು ನಿಜವಾಗ್ಲೂ ಕೂಡ ಹೆಚ್ಚಿನ ಮತದಿಂದ ಗೆದ್ದಿದ್ದಾರೆ. ಆ ಚನ್ನಪಟ್ಟಣ ಜನತೆಗೆ, ಮತದಾರರಿಗೆ ನನ್ನ ಅನಂತ ಅನಂತ ಧನ್ಯವಾದವನ್ನು ನಾವು ಹೇಳ್ತಿದ್ದೇವೆ. ಅದೇ ರೀತಿಯಲ್ಲಿ ಕೂಡ ಸಿಗ್ಗಾಂವ್ನಲ್ಲಿ ಮಾಜಿ ಮುಖ್ಯಮಂತ್ರಿ ಮಗ ಆದ ಮಗ ಅವರು ಕೂಡ ನಮ್ಮ ಪಠಾಣ್ ಅವರು ಕೂಡ ಸುಮಾರು 12,000 ಚಿಲ್ಲರೆಯಿಂದ 15,000ದಿಂದ ಗೆದ್ದಿದ್ದಾರೆ. ಅದು ಕೂಡ ಆ ಒಂದು ಸಿಗ್ಗಾಂವ್ ಮತದಾರರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಮತ್ತೆ ನಮ್ಮ ಸಂಡೂರಿನ ಮತದಾರರು ಅವರು ಕೂಡ ಹೆಚ್ಚಿನ ಲೀಡಿಂದ ಹೆಚ್ಚಿನ ಮತ ಕೊಟ್ಟು ಗೆದ್ದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೇವೆ. ಮತ್ತೆ ಅದೇ ರೀತಿಯಲ್ಲಿ ಕೂಡ ನಮ್ಮ ಮುಖ್ಯಮಂತ್ರಿ ಅವರು ಇರ್ಬೋದು, ಉಪ ಮುಖ್ಯಮಂತ್ರಿ ಅವರು ಇರ್ಬೋದು, ಎಲ್ಲ ಮಂತ್ರಿ ಮಂಡಳಿಗಳು, ಶಾಸಕರು ಎಲ್ಲರೂ ಕೂಡ, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಕೂಡ ಮೂರು ಕ್ಷೇತ್ರಕ್ಕೆ ಅಡ್ಡಾಡಿ ಸಾಕಷ್ಟು ಹೋರಾಟ ಮಾಡಿ ಇವತ್ತು ಮೂರು ಕ್ಯಾಂಡಿಡೇಟ್ ಅಭ್ಯರ್ಥಿ ಗೆಲ್ಸಿದ್ದಾರೆ. ಮುಂದೆನೂ ಕೂಡ ಕಾಂಗ್ರೆಸ್ ಇನ್ನೂ 10 ವರ್ಷ ಯಾರ ಕೈಲಿ ಏನು ಮಾಡಕ್ಕಾಗಲ್ಲ. ಇನ್ನು 10 ವರ್ಷನೂ ಕೂಡ, ಮುಂದೆ ಬರೋ 10 ವರ್ಷನೂ ಕೂಡ ಕಾಂಗ್ರೆಸ್ ಕರ್ನಾಟಕದಲ್ಲಿ ಇದ್ದೇ ಇರ್ತೈತಿ. ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಆಗ್ತಾರೆ. ಹಂಗಾಗಿ ಅವರೆಲ್ಲರಿಗೂ ಕೂಡ ಮೂರು ಕ್ಷೇತ್ರಗಳಿಗೆ ಧನ್ಯವಾದ ಅಂತ ಹೇಳ್ತಾ ಇವತ್ತಿನ ದಿವಸ ನಮ್ಮ ಆಗಮಿಸಿರುವ ನಮ್ಮ ಕಾರ್ಯಕರ್ತರು, ಮುಖಂಡರಿಗೂ ಕೂಡ ಧನ್ಯವಾದ ನಾನು ಮಾಡ್ತೀನಿ.
ಕಾಂಗ್ರೆಸ್ ಆಫೀಸಿನಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರೇ ಹಾಗೂ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದಂಥ ಎಸ್ ರಾಮಪ್ಪನವರೇ, ಈಗ ಎಲ್ಲರ ಸಮ್ಮುಖದಲ್ಲಿ ಇವತ್ತು ವಿಜೃಂಭಣೆಯಿಂದ ಸಂತೋಷದಿಂದ ಒಂದು ಈ ಮೂರು ಚುನಾವಣೆಯ ಗೆಲುವಿನ ಒಂದು ಇದು ಆಚರಣೆ ಮಾಡಿದೀವಿ. ಇವಾಗ ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಈ ಮೂರು ಕ್ಷೇತ್ರದ ಮತದಾರರಿಗೆ ನಾವೆಲ್ಲರ ಪರವಾಗಿ, ಹರಿಹರ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮೊದಲನೇದಾಗಿ, ಕರ್ನಾಟಕದಲ್ಲಿ ನುಡಿದಂತೆ ನಡೆಯುವ ಸರ್ಕಾರ ಯಾವುದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಎಲ್ಲ ಜನರಿಗೂ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ದುಡ್ಡಿನ ಆಮಿಷಕ್ಕೆ ಒಳಗಾಗದೆ ಬಿಜೆಪಿಯವರು ಎಷ್ಟೇ ದುಡ್ಡು ಸುರಿದ್ರು ನಮ್ಮ ಜನ ಎಲ್ಲ ಕಾಂಗ್ರೆಸ್ಸಿಗೆ ವೋಟ್ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಇದು 100ಕ್ಕೆ 100% ಸತ್ಯ. ಎಲ್ಲ ಬಡವರಿಗೆ ಒಳ್ಳೇದಾಗುತ್ತೆ. ಬಡವರ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಜನರಿಗೆ ಮನವರಿಕೆ ಆಗಿದೆ. ಆದ್ದರಿಂದ ಈ ಮೂರು ಕ್ಷೇತ್ರಗಳನ್ನು ನಾವು ಇವತ್ತು ಗೆದ್ದಿದ್ದೀವಿ. ಅದಕ್ಕೆ ಮೂರು ಕ್ಷೇತ್ರದ ಜನರಿಗೂ ಕರ್ನಾಟಕದ ಸಮಸ್ತ ನಾಗರಿಕರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಹರಿಹರ ತಾಲೂಕಿನ ಯಾವತ್ತೂ ಕಾಂಗ್ರೆಸ್ ಪಕ್ಷದ ನಾಯಕರು, ಮಾಜಿ ಶಾಸಕರು ಆದಂತ ಎಸ್ ರಾಮಪ್ಪನವರೇ, ಮತ್ತೆ ವೇದಿಕೆ ಮೇಲಿರುವಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ್ರೆ, ಇವತ್ತು ಏನು ರಾಜ್ಯದಲ್ಲಿ ಮೂರು ಕಡೆ ಉಪಚುನಾವಣೆ ಏನಾಯ್ತಲ್ಲ, ಸಿಗ್ಗಾವು ಮತ್ತೆ ಚನ್ನಪಟ್ಟಣ, ಸಂಡೂರು, ಈ ಮೂರು ಉಪಚುನಾವಣೆಗಳು ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ಪ್ರತಿಷ್ಠೆ ಆಗಿತ್ತು. ಅವರು ಈ ಬಡವ್ರ ಪರವಾಗಿ ಬಿಜೆಪಿ ಯಾವತ್ತೂ ಕೆಲಸ ಮಾಡಂಗಿಲ್ಲ. ಏನ್ ಈ ಕಾಂಗ್ರೆಸ್ ಪಕ್ಷ ಬಂದಾಗಿಂದ ಬಡವರಿಗೆ ಏನು ಗ್ಯಾರಂಟಿಗಳನ್ನ ಕೊಟ್ರಲ್ಲ, ಆ ಗ್ಯಾರಂಟಿ ವಿರುದ್ಧವಾಗಿ ಇಲ್ಲ ಸಲ್ಲದ ಪ್ರಚಾರ ಮಾಡಿದ್ರು. ಸಿದ್ದರಾಮಯ್ಯನವ್ರ ಪರವಾಗಿ ಇಲ್ಲ ಸಲ್ಲದ ಆರೋಪ ಮಾಡಿದ್ರು. ಇವತ್ತು ರಾಜ್ಯದ ಚುನಾವಣೆಯಲ್ಲಿ ಮೂರು ಕಡೆ ಉಪಚುನಾವಣೆಯಲ್ಲಿ ಜನ ಬಿಜೆಪಿಗೆ ಮತ್ತೆ JDSಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಕುಮಾರಸ್ವಾಮಿ ಅವರು ತಮ್ಮ ಮಗನ್ನೇ ಪಣಕ್ಕಿಟ್ಟಿದ್ರು ಚನ್ನಪಟ್ಟಣದಲ್ಲಿ. ಇದು ಕುಮಾರಸ್ವಾಮಿ ಪ್ರತಿಷ್ಠೆ ಪ್ರಶ್ನೆ ಆಗಿತ್ತು. ದೇವೇಗೌಡರು ರಾಜ್ಯದ ದೇಶದ ಪ್ರಧಾನಿ ಆದಂತರು ಇವತ್ತು ಒಂದು ಉಪಚುನಾವಣೆಗೆ ತಮ್ಮ ವಂಶ ಕುಟುಂಬ ರಾಜಕಾರಣ ಮಾಡೋಕ್ಕೋಸ್ಕರ ಪ್ರತಿಯೊಂದು ಹಳ್ಳಹಳ್ಳಿಗೂ ಹೋಗಿ ಪ್ರಚಾರ ಮಾಡ್ತಾ ಇದ್ರು. ಅವರು ಈ ಮಟ್ಟಕ್ಕೆ ಇಳಿದು ಒಂದು ತಮ್ಮ ವಂಶದ ಪರವಾಗಿ ಕೆಲಸ ಮಾಡಕ್ಕೆ ಹೋಗ್ಬಾರ್ದಾಗಿತ್ತು. ಇದು ದೇವೇಗೌಡರಿಗೂ ಮತ್ತೆ ಕುಮಾರಸ್ವಾಮಿಗೂ ಆದಂತ ಬಹಳ ದೊಡ್ಡ ಅಪಮಾನ. ಅದೇ ರೀತಿಯಾಗಿ ಮತ್ತೆ ಯಡಿಯೂರಪ್ಪನವರು, ವಿಜೇಂದ್ರ ಅವರು ಸಿದ್ದರಾಮಯ್ಯರ ಬಗ್ಗೆ ಮತ್ತೆ DK Shivakumar ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಈ ಉಪಚುನಾವಣೆಗಳಲ್ಲಿ ಬಹಳ ಅಸಭ್ಯವಾಗಿ ವರ್ತನೆ ಮಾಡಿದ್ರು. ಇವತ್ತು ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರುವಂತ ಅಭಿಮಾನ, ಕಾಂಗ್ರೆಸ್ ಪಕ್ಷ ಎಲ್ಲಾ ಧರ್ಮದವ್ರನ್ನು ಎಲ್ಲಾ ಜಾತಿಯವ್ರನ್ನು ಜೊತೆಗೆ ತಗೊಂಡೋಗುವಂತ ಪಕ್ಷ ಅನ್ನೋದನ್ನ ನಮ್ಮ ರಾಜ್ಯದ ಜನತೆ ಈ ಉಪಚುನಾವಣೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಯಾವತ್ತೂ ನಮ್ಮ ಹರಿಹರ ತಾಲೂಕಿನಲ್ಲೂ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯ ಇದೆ. ಮುಂಬರುವಂತರು ಇಲ್ಲಿ ನಮ್ಮ ಹರಿಹರ ತಾಲೂಕಿನಲ್ಲಿ ಕಾಂಗ್ರೆಸ್ ಶಾಸಕರೇ ಆಗ್ತಾರೆ. ನಮ್ಮ ಶಾಸಕರು ರಾಮಪ್ಪನವ್ರು ಇದ್ದಾಗ ಅವರು ವಿರೋಧ ಪಕ್ಷದಲ್ಲಿ ಆಡಳಿತ ಇತ್ತಲ್ಲಿ. ಅವ್ರೇನಾದ್ರೂ ಆ ಟೈಮ್ ನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅವ್ರು ಗೆದ್ದಿದ್ರು ಅಂದ್ರೆ ನಮ್ಮ ತಾಲೂಕಿನಲ್ಲಿ ಒಂದು ನೂರಾರು ಕೋಟಿ ಅನುದಾನ ತಂದು ಒಂದು ಒಳ್ಳೆ ಅಭಿವೃದ್ಧಿ ಮಾಡ್ತಿದ್ರು ಅವ್ರು. ಬಟ್ ದುರದೃಷ್ಟವಶಾತ್ ಅವ್ರು ಇದ್ದಾಗ ಬಿಜೆಪಿ ಸರ್ಕಾರ ಇತ್ತು. ಅವ್ರಿಗೆ ಬಿಜೆಪಿ ಸರ್ಕಾರದ ಮಂತ್ರಿಗಳು ಬಹಳ ತೊಂದರೆ ಕೊಟ್ರು, ಏನು ಅನುದಾನನೇ ಕೊಡ್ಲಿಲ್ಲ. ಆದ್ರೂ ತಮ್ಮ ಸ್ವಶಕ್ತಿಯಿಂದ, ಹೋರಾಟದಿಂದ ಅವರು ಒಂದು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ನಮ್ಮ ರಾಮಪ್ಪನವ್ರದ್ದು ಮತ್ತೆ ಎಲ್ಲರೂ ನಾವೆಲ್ಲ ಸೇರಿ ಕೈ ಬಲಪಡಿಸೋಣ. ಹರಿಹರ ತಾಲೂಕಿನಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷನ ಮತ್ತೆ ಅಧಿಕಾರಕ್ಕೆ ತರೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.